ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಶತ್ರು ಧ್ವಜಸ್ತಂಭನ ತಂತ್ರ ವಶೀಕರಣ, ನಿಮ್ಮ ಶತ್ರು ಒಂದೇ ನಿಮಿಷದಲ್ಲಿ ಸರ್ವನಾಶ, ಎಚ್ಚರಿಕೆ ಮನೆಯಲ್ಲಿ ಮಾಡುವಾಗ. ವೀಕ್ಷಕರೇ, ನಿಮಗೆ ನಿಮಗೆ ಶತ್ರು ನಿಮಗೆ ತುಂಬ ಕಾಟ, ಉಪಚಾರ, ಕಿರಿಕಿರಿ, ತೊಂದರೆ, ಜಗಳ ಮಾಡ್ತಿದ್ದಾನಾ? ಒಟ್ಟಿನಲ್ಲಿ ನೀವು ಎಲ್ಲೇ ನೆಮ್ಮದಿ ನೆಮ್ಮದಿಯಾಗಿರ್ತೀರ, ಮನೆಗೆ ಬಂದು ಕಿರಿಕಿರಿ ಹೊಡೆದ ಹೊಡೆ ಮಾಡ್ತಿದ್ದಾನಾ? ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ, ಮನೆಯಲ್ಲಿ ಕೂತ್ಕೊಂಡು ಮಾಡಬಹುದು, ಹೌದಾ? ಎಚ್ಚರಿಕೆ ವೀಕ್ಷಕರೇ, ಮನೆಯಲ್ಲಿ ಕೂತ್ಕೊಂಡು ಮಾಡುವಾಗ ಎಚ್ಚರಿಕೆ. ಯಾಕಂದರೆ ಮನೆಯಲ್ಲಿ ಮಾಡುವಾಗ ನಿಮಗೆ ಯಾರೂ ಗೊತ್ತಾಗಬಾರ್ದು, ಯಾರೂ ಒಂದೊಂದು ಏನೋ ಶಬ್ದ ಬರಬಾರ್ದು, ಹೌದಾ? ಮನೆಯಲ್ಲಿ ನೀವು ಒಬ್ಬರೇ ಇರಬೇಕು, ಹೌದಾ? ಏನಪ್ಪ ಅಂದರೆ ನಾಲ್ಕು ಎಕ್ಕರೆಯಲ್ಲಿ ಎಕ್ಕರೆಯ ಮೇಲೆ ದೀಪ, ಹೌದಾ? ಒಂದು ಮತ್ತು ಸ್ವಲ್ಪ ಕೆಂಪು ಕುಂಕುಮ, ಹೌದಾ? ಮತ್ತು ಒಂದು ಮಣ್ಣಿನ ಕುಡಿಕೆ ಅಂದರೆ ಮಡಿಕೆ, ಇವೆಲ್ಲ ಸಾಮಾನು ತೊಗೊಂಡ್ಬಿಟ್ಟು ಒಂದು ತಂತ್ರ ಮಾಡಿ, ಅದು ಶತ್ರುತಂತ್ರ. ಇವೆಲ್ಲ ಮುಂದುಗಡೆ ಇಟ್ಕೊಂಡು, ಹೌದಾ? ನೀವು ಏನಿಲ್ಲ ವೀಕ್ಷಕರೇ, ಅದನ್ನು ನೀವು ನಿಮ್ಮ ಮನೆ ದೇವರ ಮನೆಯಲ್ಲಿ ಮೂರು ದಿನ ಇಟ್ಟರೆ ಸಾಕು, ನಿಮ್ಮ ಶತ್ರು ನಿಮಗೆ ಕಾಟ, ತೊಂದರೆ, ಕಿರಿಕಿರಿ, ಜಗಳ ಏನೂ ಆಗೋದಿಲ್ಲ. ಮೂರು ದಿನ ಇಡಬೇಕು ನಿಮ್ಮ ಮನೆ ದೇವರ ಮನೆಯಲ್ಲಿ. ಅದು ಹೇಗಪ್ಪ ಅಂದರೆ ಸಾಮಾನ್ಯವಾಗಿ ಇಡೋದಲ್ಲ. ಮತ್ತು ಒಂದು ಅರಿಶಿಣದ ಕುಂಕುಮ ಕಾಣ್ತಿರಬಹುದು, ಹೌದಾ? ಒಂದು ಕೇಸರಿ ಬಟ್ಟೆ, ಬಟ್ಟೆ ಮೇಲೆ ಒಂದು ಪುಸ್ತಕ, ಅದು ಅಸ್ಟ್ರಾಲಜಿ ಪುಸ್ತಕ ಅಂದರೆ ಕೊಡ್ತಾರೆ ಹೊರಗಡೆ ಹೋದರೆ, ಹೌದಾ? ನಿಮಗೆ ಏನು ಕಾಣ್ತೈತೆ ಇದರ ಮೇಲೆ, ಸ್ಕ್ರೀನ್ ಮೇಲೆ, ಅದೆಲ್ಲ ಅದೆಲ್ಲ ತೊಗೋಬೇಕು. ಅದನ್ನು ಇಟ್ಟುಬಿಟ್ಟು ಹಾಗೆ ನೀವು ಎತ್ತಿ ಎತ್ತಿ ಎತ್ತಿಕೊಂಡು ನಿಮ್ಮ ಮನೆ ನಿಮ್ಮ ಮನೆ ಗುಡಿಯಲ್ಲಿ ಇಡಬೇಕು. ದೇವರ ಮನೆಯಲ್ಲಿ ಜಗಲಿ ಅಂತಾರಲ್ಲ, ಹೌದಾ? ಜಗಲಿ ಮೂರು ದಿನ ಇಟ್ಟರೆ ಸಾಕು ವೀಕ್ಷಕರೇ, ನಿಮಗೆ ಶತ್ರು, ತೊಂದರೆ, ತಕಾರು, ಜಗಳ ಇದು ಮಾಡೋದಿಲ್ಲ, ನಿಮ್ಮ ತಂಟೆಗೆ ಬರೋದಿಲ್ಲ ಸಾಯೋವರೆಗೂ. ಅವನ ಪಾಡಿಗೆ ಆಯಿತು, ನೀವು ಪಾಡಿಗೆ ನೀವಾಯಿತು, ಹೌದಾ? ಇಷ್ಟೇ ವೀಕ್ಷಕರೇ. ವೀಕ್ಷಕರೇ, ಇದೊಂದು ಕೆಲಸ ಯಾವಾಗಪ್ಪ ಮಾಡೋಣ ಹೇಳ, ಇದೊಂದು ಕೆಲಸ ವೀಕ್ಷಕರೇ ಶನಿವಾರ ರಾತ್ರಿ ಮಾಡಬೇಕು. ಯಾವುದು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಶನಿವಾರ ರಾತ್ರಿ ಯಾವಾಗ ನೀವು ಹತ್ತು ಗಂಟೆ ಇಲ್ಲ ಹನ್ನೊಂದು ಹನ್ನೊಂದು ಗಂಟೆ ಸುಮಾರು ಮಾಡಿದರೆ ಸಾಕು, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇದು mobile number eight seven nine two one seven two one double seven, ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ? ಕೋರ್ಟ್ ಕೇಸ್, ಸಾಲ ಬಾಧೆ, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ? ಇನ್ನು ಹಲವು ಎಷ್ಟೇ ವಿಧದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.